ಬೆಂಗಳೂರಿನಲ್ಲಿ ಚಾಲಕರು ಅಂದ್ರೆ ಸರಿಯಾದ ಟೈಮ್ಗೆ ಊಟ ಮಾಡೋದಿಲ್ಲ, ಎಲ್ಲಂದ್ರಲ್ಲಿ ಕುಳಿತು ಊಟವನ್ನ ಮಾಡ್ತಾರೆ. ಒಮ್ಮೊಮ್ಮೆ ಸಿಗ್ನಲ್ನಲ್ಲೇ ಊಟ ಮಾಡಿ ಮುಗಿಸ್ತಾರೆ. ಆದ್ರೆ ಬಿಎಂಟಿಸಿ ತನ್ನ ಚಾಲಕರಿಗೆ ಬನ್ನಿ ಕುಳಿತು ಊಟ ಮಾಡೋಣ ಅಂತ ಕರೆಯನ್ನ ನೀಡಿದೆ. ಏನಿದು, ಬನ್ನಿ ನೋಡೋಣ. ಸಾಲಾಗಿ ಕುಳಿತು ಊಟ ಮಾಡಲು ಸೀಟ್ ವ್ಯವಸ್ಥೆ, ಜೊತೆಗೆ ಟೇಬಲ್ ಕೂಡ. ಊಟ ಮಾಡಿದ ಬಳಿಕ ಕೈ ತೊಳೆಯಲು ಬೇಸಿನ್ ವ್ಯವಸ್ಥೆ, ಸುತ್ತಲೂ ಶ್ರಮಿಕರನ್ನ ಉತ್ತೇಜಿಸುವ ಹೇಳಿಕೆಗಳು. ಇದು ಯಾವುದೋ ಹೋಟೆಲ್ ಅಲ್ಲ, ಇದು ಗುಜರಿ ಪಾಲಾಗಬೇಕಿದ್ದ ಬಿಎಂಟಿಸಿ ಬಸ್ಗಳ ಪರಿಸ್ಥಿತಿ. ಭೋಜನ ಬಂಡಿ, ಬನ್ನಿ ಕುಳಿತು ಊಟ ಮಾಡೋಣ ಹೀಗಂತ ಬಿಎಂಟಿಸಿ ಅಧಿಕಾರಿಗಳು ಸಿಬ್ಬಂದಿ ವರ್ಗವನ್ನ ಕರೆದಿದ್ದಾರೆ. ಯಾವುದೋ ಒಂದು ಬಸ್ ಹತ್ತು ಲಕ್ಷ ಕಿಲೋಮೀಟರ್ ಸಂಚರಿಸಿದ ಬಳಿಕ ಗುಜರಿ ಸೇರುತ್ತೆ. ಆದ್ರೆ ಬಿಎಂಟಿಸಿ ಹೊಸ ರೂಪದಲ್ಲಿ ವಾಪಸ್ಸಾಗಿದೆ. ಸಂಸ್ಥೆಯ ಮೆಕ್ಯಾನಿಕ್ಗಳ ಕೈಚಳಕದಿಂದ ಭೋಜನ ಬಂಡಿಯಾಗಿ ಬದಲಾಗಿದೆ. ಬಿಎಂಟಿಸಿ ಸಿಬ್ಬಂದಿ ನೆಮ್ಮದಿಯಿಂದ ಊಟ ಮಾಡಲು ಅನುವು ಮಾಡಿಕೊಡಲಾಗಿದೆ. ದಾಸನಪುರದ ಬಿಎಂಟಿಸಿ ವರ್ಕ್ಶಾಪ್ನಲ್ಲಿ ಈ ಭೋಜನ ಬಂಡಿ ಹೆಸರಿನಲ್ಲಿ ಬಸ್ ಕ್ಯಾಂಟೀನ್ ಶುರುವಾಗಿದೆ. ಬನ್ನಿ ಕುಳಿತು ಊಟ ಮಾಡೋಣ ಅಂತ ಸಿಬ್ಬಂದಿ ಖುಷ್ ಆಗಿ ಊಟ ಮಾಡ್ತಿದ್ದಾರೆ. ಕ್ಯಾಂಟೀನ್ಗಳು ಇಲ್ಲದ ಡಿಪೋಗಳಲ್ಲಿ ಈ ಭೋಜನ ಬಂಡಿ ನಿಲ್ಲಿಸಲು ಬಿಎಂಟಿಸಿ ಅಧಿಕಾರಿಗಳು ನಿರ್ಧರಿಸಿದ್ದಾರೆ.
ಸ್ಕ್ರ್ಯಾಪ್ ಆಗುವಂಥ ವೆಹಿಕಲನ್ನು ಸದ್ಬಳಕೆ ಮಾಡಿ ಮಾಡ್ಬೋದಾ ಅಂತ ವಿಚಾರದಲ್ಲಿ ಇನ್ನೋವೇಟಿವ್ ಆಗಿ ಆ ಥರ ಚಿಂತನೆ ಮಾಡಿದ್ದಾರೆ. ಅದನ್ನು ಎಲ್ಲ ಕಡೆ ಮಾಡಲಿಕ್ಕೆ ಹೇಗೆ ಮಾಡ್ಬೋದು, ಅದನ್ನು ರೆಪ್ಲಿಕೇಟ್ ಹೇಗೆ ಮಾಡೋದು ಅಂತ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಒಂದನ್ನು ಒಂದು ಸಾಂಕೇತಿಕವಾಗಿ ಒಂದು ಮಾದರಿಯಲ್ಲಿ ಮಾಡೆಲಲ್ಲಿ ನಾವು ಪೈಲಟ್ ಆಗಿ ಮಾಡಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ನಾವು ಡೆಪೋಗಳಲ್ಲಿ ಮಾಡಲಿಕ್ಕೆ ಪ್ಲಾನ್ ಮಾಡ್ತಾ ಇರುವಂಥದ್ದು. ಅದು ಸಕ್ಸಸ್ ಆಯ್ತು ಅಂದರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಅದನ್ನು ವಿಸ್ತರಿಸ್ತೀವಿ.
ಬೆಂಗಳೂರಿನಲ್ಲಿ ಒಟ್ಟು ನಲವತ್ತೊಂಬತ್ತು ಬಿಎಂಟಿಸಿ ಡಿಪೋಗಳು ಕಾರ್ಯನಿರ್ವಹಿಸುತ್ತಿವೆ. ಕೆಲವು ಕಡೆಯಲ್ಲಿ ಕ್ಯಾಂಟೀನ್ಗಳಿವೆ, ಇನ್ನು ಹಲವು ಕಡೆ ಕ್ಯಾಂಟೀನ್ಗಳು ಇಲ್ಲ. ಕಾರ್ಯಾಚರಣೆ ನಿಲ್ಲಿಸಿರುವ ಬಸ್ಗಳನ್ನ ಕ್ಯಾಂಟೀನ್ ಮಾದರಿ ಮಾಡಿ ಹದಿನೇಳು ಡಿಪೋಗಳಲ್ಲಿ ಅಳವಡಿಸಲು ಪ್ಲಾನ್ ಮಾಡಲಾಗಿದೆ. ಇದು ಸಕ್ಸಸ್ ಆದ್ರೆ ಬಸ್ ನಿಲ್ದಾಣದಲ್ಲೂ ಮೊಬೈಲ್ ಕ್ಯಾಂಟೀನ್ ಮಾಡುವ ಆಲೋಚನೆಯಲ್ಲಿದೆ ಬಿಎಂಟಿಸಿ. ಬಿಎಂಟಿಸಿ ಸಿಬ್ಬಂದಿಗೆ ಈ ಕ್ಯಾಂಟೀನ್ ಸಹಕಾರಿಯಾಗಲಿವೆ. ಮುಂದಿನ ದಿನಗಳಲ್ಲಿ ಈ ಕ್ಯಾಂಟೀನ್ನಲ್ಲಿ ಕಡಿಮೆ ದರದಲ್ಲಿ ಊಟ ತಿಂಡಿಯನ್ನ ನೀಡಲು ನಿರ್ಧಾರ ಮಾಡಲಾಗುತ್ತಿದೆ ಎನ್ನಲಾಗಿದೆ. ಒಟ್ಟಾರೆಯಾಗಿ ಗುಜರಿ ಸೇರಬೇಕಿದ್ದ ಬಸ್ಗಳು ಕ್ಯಾಂಟೀನ್ ಆಗಿರೋದು ಮಾತ್ರ ಖುಷಿಯ ಸಂಗತಿ. Sharanu Hampi, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.